ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದನೇ ಕಂತಿನ ಹಣಕ್ಕೋಸ್ಕರ ಫಲಾನುಭವಿಗಳು ಕಾಯ್ತಾ ಇದ್ದಾರೆ. ಅದರಲ್ಲೂ ಎಸ್ಪೆಷಲಿ ಇಪ್ಪತ್ತೆರಡನೇ ಕಂತಿನ ಹಣಕ್ಕೋಸ್ಕರ ಅಂತೂ ತುಂಬಾ ವೇಟ್ ಮಾಡ್ತಾ ಇದ್ದಾರೆ. ಏನು ಮೇಡಮ್, ಗೌರಿ ಗಣೇಶ ಹಬ್ಬಕ್ಕೆ ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರಿ. ಗೌರಿ ಗಣೇಶ ಹಬ್ಬ ಕೂಡ ಮುಗ್ದು ಇಷ್ಟು ದಿನ ಆಯಿತು, ಹಣನೇ ಬಿಡುಗಡೆ ಆಗಲಿಲ್ವಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ರು ಮಾಡ್ತೀನಿ ಅಂತ ಹೇಳ್ಬಿಟ್ಟು, ಯಾಕೆ ಬಿಡುಗಡೆ ಮಾಡಲಿಲ್ಲ? ಅಟ್ಲೀಸ್ಟ್ ಈ ತಿಂಗಳಲ್ಲಾದರೂ ಕೂಡ ಬಿಡುಗಡೆ ಮಾಡ್ತಾರಾ? ಇವಾಗ ನವರಾತ್ರಿ ಕೂಡ ಸ್ಟಾರ್ಟ್ ಆಗುತ್ತೆ ಈ ತಿಂಗಳಲ್ಲಿ, ಹಾಗೆ ಮಹಾಲಯ ಅಮಾವಾಸ್ಯೆ ಕೂಡ ಇದೆ. ಅಟ್ಲೀಸ್ಟ್ ಈ ತಿಂಗಳಲ್ಲಾದರೂ ಮಾಡ್ತಾರಾ ಇಲ್ವಾ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮೂಲಕ ಕೇಳ್ತಾ ಇದ್ದಾರೆ. ಹಾಗೆಯೇ ಇಪ್ಪತ್ತೆರಡನೇ ಕಂತಿನ ಹಣ ಹಾಗೆ ಇಪ್ಪತ್ತ್ಮೂರನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಇವಾಗ ಟೆಲಿಗ್ರಾಮಲ್ಲಿ ಒಂದಿಷ್ಟು ಮಾಹಿತಿನ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ, ಯಾವಾಗ ಬಿಡುಗಡೆ ಆಗ್ತಾ ಇದೆ ಏನು ಅಂತ ಹೇಳ್ಬಿಟ್ಟು. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೀವೇನು ಮಾಡಬೇಕಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ, ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತೆರಡನೇ ಕಂತಿನ ಹಣಕ್ಕಂತೂ ತುಂಬಾ ಕಾಯ್ತಾ ಇದ್ದಾರೆ. ಇವಾಗ ಟೋಟಲ್ ನಮಗೆ ನಾಲ್ಕು ತಿಂಗಳ ಹಣ ಬರಬೇಕು. ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಟೋಟಲ್ ನಾಲ್ಕು ತಿಂಗ್ಳದ್ದು ಬರಬೇಕು. ಅಟ್ಲೀಸ್ಟ್ ಒಂದು ತಿಂಗಳದಾದರೂ ಕೂಡ ಕೊಡಲಿ ಅಂತ ಹೇಳ್ಬಿಟ್ಟು ತುಂಬಾ ಕಾಯ್ತಾ ಇದ್ದಾರೆ ಫಲಾನುಭವಿಗಳು. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ರು ಗೌರಿ ಗಣೇಶ ಹಬ್ಬಕ್ಕೆ ನಾನು ಇಪ್ಪತ್ತೆರಡನೇ ಕಂತಿನ ಹಣನ ಹಾಕ್ಬಿಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಅದಾದಮೇಲೆ ಯಾವುದೇ ರೀತಿಯಾದಂಥ ಮತ್ತೆ ಸ್ಪಷ್ಟನೆನ ಕೊಡಲೇ ಇಲ್ಲ ಅವರು, ಗೌರಿ ಗಣೇಶ ಹಬ್ಬಕ್ಕೂ ಕೂಡ ಹಾಕಲಿಲ್ಲ. ಇವಾಗ ಮೊನ್ನೆ ಲೇಟೆಸ್ಟ್ ಆಗಿ ಟೆಲಿಗ್ರಾಮ್ ಮೂಲಕ ತಿಳಿಸಿರುವಂಥದ್ದು ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ. ಸೊ ತುಂಬ ಜನ ಈ ತಿಂಗಳಲ್ಲಾದರೂ ಮೇಡಮ್ ಬರುತ್ತಾ ಇಲ್ವಾ, ಯಾವಾಗ ಬರುತ್ತೆ, ಇವಾಗ ಮತ್ತೆ ನಾಲ್ಕು ತಿಂಗಳಾಯಿತು, ಈ ತಿಂಗಳು ಕೂಡ ಕೊಡಲಿಲ್ಲ ಅಂದರೆ ಐದು ತಿಂಗಳಾಗೋಗ್ಬಿಡುತ್ತಲ್ಲ ಗೃಹಲಕ್ಷ್ಮಿ ಯೋಜನಾ ಹಣ ಬಂದು, ಇವರೇನು ನಿಲ್ಲಿಸ್ತಾರಾ ಹೆಂಗೆ ಏನು, ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ, ಯಾಕೆ ಜನಗಳು ಯಾರೂ ಪ್ರಶ್ನೆ ಮಾಡಿ ಕೇಳ್ತಾ ಇಲ್ಲ ಸರ್ಕಾರನ ಅಂತ ಈ ರೀತಿ ಈಗ ಮಾಡ್ತಾ ಇದ್ದಾರೆ ಅವರು ಸರ್ಕಾರದವರು ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮೂಲಕ ಹೇಳ್ತಾ ಇದ್ದಾರೆ. ಬಹುಶಃ ಇದ್ರೂ ಇರ್ಬೋದು, ಜನಗಳು ಯಾರು ಕೂಡ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಈ ರೀತಿ ಡಿಲೇ ಮಾಡ್ತಾ ಇರ್ಬೋದು. ಬಟ್ ಎರಡು ಕಂತನ್ನ ಅವ್ರು ಆಲ್ರೆಡಿ ಎಗರಿಸ್ಬಿಟ್ಟಿದ್ದಾರೆ. ಈಗ ಅವರ ಪ್ರಕಾರ ಹೋದರೆ ಎರಡು ಕಂತು ಮಾತ್ರನೇ ನಮಗೆ ಕೊಡಬೇಕಾಗಿರುವಂಥದ್ದು. ಈ ತಿಂಗಳು ಕೂಡ ಕೊಡಲಿಲ್ಲ ಅಂತಂದರೆ ಮತ್ತೆ ಅವ್ರ ಪ್ರಕಾರ ಹೋದರೂ ಕೂಡ ಮೂರು ತಿಂಗಳಾಗುತ್ತೆ, ನಮ್ಮ ನಿಮ್ಮೆಲ್ಲ ಪ್ರಕಾರ ಐದು ಕಂತನ್ನ ಅವ್ರು ಕೊಡಬೇಕಾಗುತ್ತೆ. ಸೊ ಅಟ್ಲೀಸ್ಟು ಒಂದು ಕಂತನಾದರೂ ಕೂಡ ಬಿಡುಗಡೆ ಮಾಡಿದರೆ ಎಷ್ಟೋ ಖುಷಿ ಆಗುತ್ತೆ ಜನಗಳಿಗೆ. ಒಂದು ಕಂತು ಬಿಡುಗಡೆ ಮಾಡೋಕ್ಕೂ ಕೂಡ ಇವರು ಈ ರೀತಿಯಾಗಿ ಆಟ ಆಡಿಸ್ತಾ ಇದ್ದಾರೆ. ಸೊ ಇವಾಗ ಫೈನಲಿ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಕಂತಿನ ಹಣನ ಇನ್ನೊಂದು ವಾರದೊಳಗಡೆ ಬಿಡುಗಡೆ ಮಾಡ್ತೀನಿ, ಒಟ್ಟಿಗೆ ನಾಲ್ಕು ಸಾವಿರನ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಟೆಲಿಗ್ರಾಮ್ ಮೂಲಕ ತಿಳಿಸಿರುವಂಥದ್ದು. ಅಂದರೆ ಬಂದರೆ ಇದೊಂದು ವಾರದಲ್ಲಿ ಬರುತ್ತಂತೆ, ಈ ವಾರದಲ್ಲಿ ಈಗ ನೆಕ್ಸ್ಟು ಸೋಮವಾರದಿಂದ ಶನಿವಾರದೊಳಗಡೆ ಬಂದರೆ ಬರ್ಬೋದು, ಹಂಡ್ರೆಡ್ ಪರ್ಸೆಂಟ್ ಹೇಳೋಕ್ಕಾಗಲ್ಲ. ಇನ್ ಕೇಸ್ ಇವಾಗ ಬರಲಿಲ್ಲ ಇನ್ನು ಒಂದು ವಾರದೊಳಗೆ ಅಂತಂದರೆ ದಸರಾ ಹಬ್ಬಕ್ಕೆ ಎರಡು ಕಂತಿನ ಹಣನ ನಾಲ್ಕು ಸಾವಿರ ಒಟ್ಟಿಗೆ ಹಾಕ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಇವಾಗ ಎಲ್ರಿಗೂ ಕೂಡ ತುಂಬಾ ಬೇಜಾರಾಗುತ್ತೆ, ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, ಹಾಗಾದರೆ ಈ ತಿಂಗಳು ಕೂಡ ಬರೋದಿಲ್ವಾ ಅಂತ ಹೇಳ್ಬಿಟ್ಟು. ಬಟ್ ಅವರು ಕನ್ಫ್ಯೂಷನಲ್ಲಿ ಹೇಳಿದ್ದಾರೆ, ಈ ತಿಂಗಳ ಈ ವಾರದಲ್ಲಿ ಬಂದರೆ ಬರ್ಬೋದು, ಬರಲಿಲ್ಲ ಅಂತಂದರೆ ದಸರಾ ಹಬ್ಬಕ್ಕೆ ಒಟ್ಟಿಗೆ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು.
ಸೊ ಹಂಗಾದ್ರೆ ಈ ತಿಂಗಳು ಕೂಡ ಅವ್ರು ಕೊಡಲ್ಲ ಅಂತಂದರೆ ಮತ್ತೆ ಐದು ತಿಂಗಳ ಕಂತಿನ ಹಣ ಆಗುತ್ತೆ. ಒಟ್ಟಿಗೆ ನಾಲ್ಕು ಸಾವಿರ ಕೊಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಅವ್ರ ಪ್ರಕಾರ ಇವಾಗ ಪ್ರೆಸೆಂಟ್ ಎರಡು ಕಂತಲ್ವಾ ಪೆಂಡಿಂಗ್ ಇರುವಂಥದ್ದು. ಸೊ ಎರಡೂ ಕಂತನ್ನು ದಸರಾ ಹಬ್ಬಕ್ಕೆ ಬಿಡುಗಡೆ ಮಾಡ್ತೀನಿ ಅಂತ ತಿಳಿಸ್ತಾರೆ. ಬಟ್ ಹಂಡ್ರೆಡ್ ಪರ್ಸೆಂಟ್ ಇವರು ದಸರಾ ಹಬ್ಬಕ್ಕೆ ಎರಡು ಕಂತನ್ನು ಬಿಡುಗಡೆ ಮಾಡಲ್ಲ. ಬೇಕಾದರೆ ಕಾಯ್ದು ನೋಡಿ. ಪ್ರತಿ ಬಾರಿನೂ ಕೂಡ ಇದೇ ರೀತಿಯಾಗಿ ಸ್ಟೇಟ್ಮೆಂಟ್ನ ಕೊಡ್ತಾ ಹೋಗ್ತಾರೆ. ಒಟ್ಟೊಟ್ಟಿಗೆ ನಾಲ್ಕು ಸಾವಿರ ಹಾಕ್ತೀನಿ, ಎರಡು ಕಂತು ಬಿಡುಗಡೆ ಮಾಡ್ತೀನಿ, ಮೂರು ಕಂತು ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಬಟ್ ಕೊಡೋದು ಮಾತ್ರ ಒಂದು ಕಂತಿನ ಹಣ ಮಾತ್ರನೇ ಕೊಡುವಂಥದ್ದು. ಸೊ ಇವಾಗ ಈ ತಿಂಗಳು ಕೂಡ ಕೊಡುವಂಥದ್ದು ಹಂಡ್ರೆಡ್ ಪರ್ಸೆಂಟ್ ಡೌಟ್ ಅಂತಲೇ ಹೇಳ್ಬೋದು. ಇವಾಗ ಹೇಳಿದಾರಲ್ಲ, ಒಂದು ವಾರದಲ್ಲಿ ಬಂದರೆ ಒಂದು ಕಂತು ಬರುತ್ತೆ, ಇಲ್ಲ ಅಂತಂದರೆ ದಸರಾ ಹಬ್ಬಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ದಸರಾ ಹಬ್ಬಕ್ಕೆ ದಸರಾ ಹಬ್ಬದ ದಿನ ಆದರೂ ಕೂಡ ಬರ್ಬೋದು, ಹಿಂದಿನ ದಿನ ಆದರೂ ಕೂಡ ಬರ್ಬೋದು, ಅಥವಾ ದಸರಾ ಹಬ್ಬದ ದಿನವೂ ಕೂಡ ಇದೇ ರೀತಿ ಯಾಮಾರಿಸ್ಬೋದು, ಹೇಳೋಕ್ಕಾಗಲ್ಲ. ಬಟ್ ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೋ ಏನೋ ಖಂಡಿತವಾಗ್ಲೂ ಗೊತ್ತಿಲ್ಲ. ವೆಯ್ಟ್ ಮಾಡಿ ನೋಡೋಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ದಸರಾ ಹಬ್ಬಕ್ಕಂತೂ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಟ್ಲೀಸ್ಟ್ ಇವಾಗ ಈ ತಿಂಗಳಲ್ಲಿ ನವರಾತ್ರಿ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಆವಾಗಾದರೂ ಬಿಡುಗಡೆ ಮಾಡಿದರೆ ಎಷ್ಟೋ ಹೆಲ್ಪ್ ಆಗುತ್ತೆ, ಹೆಣ್ಮಕ್ಳಿಗೆ ಎಷ್ಟೋ ಖುಷಿ ಆಗುತ್ತೆ. ಅಥವಾ ಮಹಾಲಯ ಅಮಾವಾಸ್ಯೆ, ಇವಾಗ ಎಲ್ಲರೂ ಕೂಡ ಮಹಾಲಯ ಅಮಾವಾಸ್ಯೆನ ಮಾಡ್ತಾರಲ್ವ, ಈಗ ಪಿತೃಪಕ್ಷನೂ ಕೂಡ ಸ್ಟಾರ್ಟ್ ಆಗುತ್ತೆ ಮಹಾಲಯ ಅಮಾವಾಸ್ಯೆ ಆದ ತಕ್ಷಣ. ಸೊ ಅಟ್ಲೀಸ್ಟ್ ಅವಾಗಾದರೂ ಮಾಡಿದರೆ ಹಬ್ಬಕ್ಕಾದರೂ ಆಗುತ್ತೆ, ಹಬ್ಬಕ್ಕೆ ಖರ್ಚಿಗಾದರೂ ಕೂಡ ಆಗುತ್ತೆ, ಎಷ್ಟೋ ಹೆಲ್ಪ್ ಆಗುತ್ತೆ. ಸೊ ಕಾಯ್ದು ನೋಡೋಣ. ಇವಾಗ ಜನಗಳು ಕೂಡ ಪ್ರಶ್ನೆ ಮಾಡಿ ಕೇಳಿದರೆ ಅಟ್ಲೀಸ್ಟ್ ಬೇಗನಾದರೂ ಹಾಕ್ಬೋದು ಅಂತ ಅನಿಸುತ್ತೆ. ಈ ಹಿಂದೆ ಎಲ್ಲ ಮೀಡಿಯಾದವರು ಕೂಡ ತುಂಬ ಹೋಗಿ ಜನಗಳ ಹತ್ರ ಕೇಳ್ತಾ ಇದ್ರು, ಹಣ ಬಂದಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು ಜನಗಳು ಕೂಡ ಬೈತಾ ಇದ್ರು. ಅವಾಗ ಏನಾಗ್ತಿತ್ತು, ಅದು ಸರ್ಕಾರಕ್ಕೆ ತಲುಪಿ ಬೇಗ ಬೇಗ ಬಿಡುಗಡೆ ಮಾಡ್ತಾಯಿದ್ರು. ಇವಾಗ ಮೀಡಿಯಾದವರು ಕೂಡ ಪ್ರಶ್ನೆ ಮಾಡಿ ಕೇಳ್ತಾ ಇಲ್ಲ ಜನಗಳ ಹತ್ರ ಹೋಗಿ ಹಣ ಬಂದಿದೆಯೋ ಇಲ್ಲೋ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಅವರು ಸರ್ಕಾರದವರು ಕೂಡ ಸುಮ್ಮನೆ ಆಗ್ಬಿಟ್ಟಿದ್ದಾರೆ. ಇವಾಗ ಹಾಕ ಬಿಡಿ ಹಾಕಿದ್ರಾಯ್ತು ಹಂಗೆ ಅಂದ್ಕೊಂಡು ಸುಮ್ಮನೆ ಆಗಿದ್ದಾರೋ, ಅಥವಾ ಸ್ಟಾಪ್ ಮಾಡೋಣ ಹಿಂಗೆ ತಳ್ಕೊತ ಹೋಗಿ ಅಂತ ಆ ಥರ ಏನಾದರೂ ಪ್ಲ್ಯಾನ್ ಮಾಡಿದ್ದಾರೋ ಏನೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಸುಮ್ಮನೆ ಇಸ್ಕೊತಾರೇನೋ ಯಾವಾಗ ಕೊಟ್ಟರು ಅಂತ ಅಂದ್ಬಿಟ್ಟು ಆ ರೀತಿನೂ ಅಂದ್ಕೊಂಡಿರ್ಬೋದು. ನೋಡೋಣ, ವೆಯ್ಟ್ ಮಾಡಿ ನೋಡೋಣ ಏನು ಮಾಡ್ತಾರೆ. ಅಟ್ಲೀಸ್ಟ್ ಈ ತಿಂಗಳು ಕೊಡ್ತಾರಾ ಇಲ್ವೋ, ಮತ್ತು ದಸರಾ ಹಬ್ಬ ಅಂತ ಹೇಳಿದ್ದಾರೆ, ದಸರಾ ಹಬ್ಬಗಾದರೂ ಕೂಡ ಕೊಡ್ತಾರಾ ಇಲ್ವೋ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ವೆಯ್ಟ್ ಮಾಡಿ ನೋಡೋಣ. ಹಾಗೆ ತುಂಬ ಜನ ಇಪ್ಪತ್ತೊಂದನೇ ಕಂತಿನ ಹಣ ಕೂಡ ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡ್ತಾ ಇದ್ದಾರೆ. ಇಪ್ಪತ್ತೊಂದನೇ ಕಂತಿನ ಹಣನೂ ಕೂಡ ಇವಾಗ ಯಾರಿಗೂ ಕೂಡ ಸದ್ಯಕ್ಕೆ ಗೃಹಲಕ್ಷ್ಮಿ ಯೋಜನೆ ಹಣ ಪೆಂಡಿಂಗ್ ಇರುವಂಥದ್ದು ಜಮಾ ಆಗ್ತಾ ಇಲ್ಲ. ಸೊ ನೀವು ಕೂಡ ವೆಯ್ಟ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇನ್ನೊಂದು ಕಂತು ಬಿಡುಗಡೆ ಮಾಡೋವರೆಗೂ ಕೂಡ ಬಹುಶಃ ಇಪ್ಪತ್ತೊಂದನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಅವರಿಗೆ ಬರಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಇದೇ ರೀತಿಯಾಗಿ ಹತ್ತೊಂಬತ್ತನೇ ಕಂತಿನ ಹಣ ಕೂಡ ಅದೇ ರೀತಿಯಾಗಿತ್ತು, ಇಪ್ಪತ್ತನೇ ಕಂತಿನ ಹಣ ಕೂಡ ಅದೇ ರೀತಿಯಾಗಿತ್ತು. ಇಪ್ಪತ್ತೊಂದು ಬಿಡುಗಡೆ ಆದಮೇಲೆ ಇಪ್ಪತ್ತನೇ ಕಂತಿನ ಹಣ ಯಾರಿಗೆಲ್ಲ ಬಂದಿರಲಿಲ್ಲ ಅವರಿಗೆ ಜಮಾ ಆಗೋದಕ್ಕೆ ಪ್ರಾರಂಭ ಆಯಿತು. ಸೊ ಇವಾಗ ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆ ಆದಮೇಲೆ ಇಪ್ಪತ್ತೊಂದನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಅವರಿಗೆಲ್ಲ ಖಂಡಿತವಾಗ್ಲೂ ಬರುತ್ತೆ. ಸದ್ಯಕ್ಕೆ ಇವಾಗ ಅವರು ಇಪ್ಪತ್ತೆರಡನೇ ಕಂತಿನ ಹಣ ದಸರಾ ಹಬ್ಬದಷ್ಟರಲ್ಲಿ ಕೊಡ್ತೀವಿ, ದಸರಾ ಹಬ್ಬಕ್ಕೆ ಕೊಡ್ತೀವಿ, ಇನ್ನೊಂದು ವಾರದಲ್ಲಿ ಬರಲಿಲ್ಲ ಅಂತಂದರೆ ಅಂತ ಹೇಳ್ಬಿಟ್ಟು ತಿಳಿಸಿದಾರಲ್ವಾ. ಅಟ್ಲೀಸ್ಟ್ ಇಪ್ಪತ್ತೊಂದನೇ ಕಂತಿನ ಹಣನಾದರೂ ಯಾರಿಗೆಲ್ಲ ಬಂದಿಲ್ಲ ಅವರಿಗೆಲ್ಲ ಕೊಟ್ಟರೆ ಅಟ್ಲೀಸ್ಟ್ ಅವ್ರಿಗೂ ಕೂಡ ಸ್ವಲ್ಪ ಖುಷಿ ಆಗುತ್ತೆ. ಇವರು ಇಪ್ಪತ್ತೊಂದನೇ ಕಂತಿನ ಹಣನೂ ಕೂಡ ಸ್ವಲ್ಪ ಜನಕ್ಕೆ ಪೆಂಡಿಂಗ್ ಇಟ್ಕೋತಾರೆ, ಇಪ್ಪತ್ತೆರಡನೇ ಕಂತಿನ ಹಣನ ಈ ವಾರ ಕೊಡ್ತೀವಿ, ಆವಾಗ ಕೊಡ್ತೀವಿ, ಆ ಹಬ್ಬ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇದೇ ರೀತಿಯಾಗಿ ತಳ್ಕೊಂಡು ಹೋಗ್ತಾ ಇದ್ದಾರೆ. ಟೋಟಲಿ ಇವರು ಸರ್ಕಾರ ಜನಗಳನ್ನ ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಸೊ ಇವಾಗ ನೋಡಿ, ಇವಾಗ ಟೋಟಲ್ ನಾಲ್ಕು ತಿಂಗಳಾಯಿತು, ಅದರಲ್ಲಿ ಅವ್ರ ಪ್ರಕಾರ ಎರಡು ತಿಂಗಳು ಅಂತಾರೆ, ಇನ್ನು ಎರಡು ತಿಂಗಳು ಕೊಟ್ಟಿದ್ದೀವಿ ಅಂತಂತಾರೆ. ಸೊ ಈ ರೀತಿಯಾಗಿ ಬ್ಯಾಲೆನ್ಸ್ ಇಟ್ಕೊತಾ ಹೋದರೆ ಜನಗಳಿಗೂ ಕೂಡ ಕನ್ಫ್ಯೂಸ್ ಆಗುತ್ತೆ, ಇವ್ರು ಎಷ್ಟು ತಿಂಗಳು ಕೊಟ್ಟರು ಎಷ್ಟು ತಿಂಗಳು ಕೊಡಲಿಲ್ಲ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಜನಗಳಿಗೆ ಕನ್ಫ್ಯೂಷನ್ ಮಾಡೋದಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ನನಗನ್ಸುತ್ತೆ. ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಸದ್ಯಕ್ಕಂತೂ ಇವಾಗ ಬಿಡುಗಡೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಎಕ್ಸ್ಪೆಕ್ಟು ಕೂಡ ಮಾಡೋಕ್ಕಾಗಲ್ಲ. ಬೇಕಾದ್ರೆ ಬಂದರೂ ಬರಬಹುದು, ಬಟ್ ಹೇಳೋಕ್ಕಾಗಲ್ಲ, ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು. ಹೇಳಿದಾರಲ್ಲ, ಈ ವಾರದಲ್ಲಿ ಬಂದರೆ ಒಂದು ಕಂತು ಬರುತ್ತೆ. ಇನ್ನು ನೆಕ್ಸ್ಟ್ ಕಂತನ್ನು ಯಾವಾಗ ಕೊಡ್ತಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ದಸರಾ ಹಬ್ಬಕ್ಕೆ ಅಂತ ಹೇಳ್ತಾರೆ, ಬಟ್ ಕೊಡ್ತಾರೋ ಇಲ್ವೋ ಹಂಡ್ರೆಡ್ ಪರ್ಸೆಂಟ್ ಹೋಪ್ಸ್ ಇಟ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಗೌರಿ ಗಣೇಶ ಹಬ್ಬದಲ್ಲೂ ಕೂಡ ಅದೇ ರೀತಿಯಾಗಿ ಸ್ಟೇಟ್ಮೆಂಟನ್ನು ಕೊಟ್ಟರು, ಗೌರಿ ಗಣೇಶ ಹಬ್ಬ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೊಡಲೇ ಇಲ್ಲ ಫೈನಲಿ. ಸೊ ಹಾಗಾಗಿ ಯಾವಾಗ ಬಿಡುಗಡೆ ಆಗುತ್ತೆ ಏನು ಮತ್ತೇನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಇವಾಗ ಮೀಡಿಯಾದವರು ಕೂಡ ಏನು ಮಾಡಬೇಕು ಅಂತಂದರೆ ಡೈರೆಕ್ಟಾಗಿ ಸಿದ್ದರಾಮಯ್ಯ ಅವರನ್ನೇ ಕ್ವಶನ್ ಮಾಡಿ ಕೇಳಬೇಕು, ಗೃಹಲಕ್ಷ್ಮಿ ಯೋಜನಾ ನಾನು ನಾಲ್ಕು ತಿಂಗಳಿಂದ ಬಂದಿಲ್ವಂತೆ ಅಂತ ಹೇಳ್ಬಿಟ್ಟು. ಅಟ್ಲೀಸ್ಟ್ ಅವಾಗಾದರೂ ಕೂಡ ಅವರು ಇಲ್ಲ ಹಾಕಿಸ್ತೀನಿ, ನನ್ನ ಗಮನಕ್ಕೆ ಬಂದೇ ಇಲ್ಲ ಅಂತ ಹೇಳಿ ಅಟ್ಲೀಸ್ಟ್ ಅವಾಗಾದರೂ ಬಿಡುಗಡೆ ಮಾಡ್ತಾರೋ ಏನೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಮೀಡಿಯಾದವರು ಕೂಡ ಇಲ್ಲಿ ಪ್ರಶ್ನೆ ಮಾಡದೇ ಇರೋದಕ್ಕೆ ಇಷ್ಟು ತಿಂಗಳ ಹಣ ಪೆಂಡಿಂಗ್ ಉಳ್ಕೊಂಡಿರುವಂಥದ್ದು. ಇದಂತೂ ನನಗನ್ಸೋದು ಮಟ್ಟಿಗೆ ಸೊ ಇದೇ ರೀತಿಯಾಗಿ ಆಗಿದೆ. ಸೊ ಮೀಡಿಯಾದವರು ಕೂಡ ಬೇಗ ಪ್ರಶ್ನೆ ಮಾಡಿ ಕೇಳಿದ್ರೆ ಪಾಪ ಎಷ್ಟೋ ಈ ಜನಗಳಿಗೆ ಇದರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದರೆ ಎಷ್ಟೋ ಜನ ಇದ್ರ ಮೇಲೆ ಡಿಪೆಂಡ್ ಆಗಿದ್ದಾರಲ್ವ, ಸೊ ಅಂಥವರಿಗೆ. ಇವಾಗ ಜನಗಳು ಕೂಡ ಏನು ಮಾಡಬೇಕು ಅಂತಂದರೆ ಅವರು ಹಣ ಕೊಡೋರ್ಗೂ ಕೂಡ ಬಿಡಲೇಬಾರ್ದು. ಸೊ ಹಾಗಾಗಿ ಆ ಪ್ರತಿದಿನವೂ ಕೂಡ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡಿ ಸರ್ಕಾರಕ್ಕೆ ತಲುಪುವರೆಗೂ ಕೂಡ ನಾವು ಪ್ರಯತ್ನ ಪಡ್ತಾನೆ ಇರೋಣ. ಅಟ್ಲೀಸ್ಟ್ ಅವಾಗಾದರೂ ಕೂಡ ಬಿಡುಗಡೆ ಮಾಡ್ತಾರೆ ಏನು ನೋಡೋಣ, ಓಕೆನಾ? ಸೊ ಇವತ್ತಿನ ಮಾಹಿತಿ ಇದಾಗಿತ್ತು. ತುಂಬ ಜನ ಅಪ್ಡೇಟನ್ನು ಕೇಳ್ತಾಯಿದ್ರು, ಸೊ ಹಾಗಾಗಿ ಅಪ್ಡೇಟನ್ನು ಮಾಡಿದ್ದೀನಿ. ಯಾರೆಲ್ಲ ವೀಡಿಯೋನ ನೋಡಿದ್ದೀರಾ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.